ವೀಕ್ಷಕರೇ ನಮಸ್ಕಾರ. prajwal revanna case ಅನ್ನುವಂಥದ್ದು ಸಾಕಷ್ಟು ಸೌಂಡನ್ನು ಮಾಡ್ತಾ ಇದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂಥ ಫ್ರೆಶ್ ಅಪ್ಡೇಟ್ಸ್ ನಿಮಗೋಸ್ಕರ ಈ ಒಂದು ವಿಡಿಯೋದಲ್ಲಿ. ವಿಚಾರ ಏನಪ್ಪಾ ಅಂದರೆ, ಪ್ರಜ್ವಲ್ ನಿವಾಸಕ್ಕೆ SIT ತಂಡ ಇವತ್ತು ಭೇಟಿಯನ್ನು ಕೊಟ್ಟಿದ್ದು, ಅದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಾಗೇನೆ ಈಗ ಬ್ಲೂ ಕಾರ್ನರ್ ನೋಟಿಸನ್ನು ಕೂಡ ಜಾರಿ ಮಾಡಿದೆ. ಹಾಗಾದರೆ ಬ್ಲೂ ಕಾರ್ನರ್ ನೋಟಿಸ್ ಅಂದರೆ ಏನು, ಎತ್ತ, ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಏನೆಲ್ಲ ಇದೆ, ಬನ್ನಿ ನೋಡ್ತಾ ಹೋಗೋಣ. ಮಾಜಿ ಸಚಿವ HD Revanna ವಿರುದ್ಧ ದಾಖಲಾಗಿರುವಂಥ ಲೈಂಗಿಕ ಕಿರುಕುಳ ಪ್ರಕರಣದ ತನಿಖೆ ಆರಂಭಿಸಿರುವಂಥ SIT ಅಧಿಕಾರಿಗಳು ಇವತ್ತು ರೇವಣ್ಣ ಮನೆಗೆ ತನಿಖೆಗೆ ಆಗಮಿಸಿದ್ದಾರೆ. ಇನ್ನು DYSP Satyanarayan Singh Sumarani ನೇತೃತ್ವದಲ್ಲಿ 3 ವಾಹನಗಳಲ್ಲಿ ಆಗಮಿಸಿದಂತಹ SIT ತಂಡ ಪರಿಶೀಲನೆಯನ್ನು ನಡೆಸಿತು. ಕೆಲವರು 5 ವಾಹನಗಳಲ್ಲಿ ಬಂದರು ಅಂತ ಹೇಳ್ತಾರೆ, ಇನ್ನು ಕೆಲವರು 3 ವಾಹನ ಅಂತ ಹೇಳ್ತಾ ಇದ್ದಾರೆ. ಸೊ what ever, ಈಗ DYSP Satyanarayan Singh ಹಾಗೇನೆ ಸುಮಾರಾಣಿ ನೇತೃತ್ವದಲ್ಲಿ ಒಟ್ಟು SIT ತಂಡದ ಅಧಿಕಾರಿಗಳು ಬಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಇನ್ನು ಮನೆಯಲ್ಲಿ ಈ ಸಂದರ್ಭದಲ್ಲಿ HD Revanna ಹಾಗೆಯೇ ಅವರ ಪತ್ನಿ ಭವಾನಿ ರೇವಣ್ಣ ಕೂಡ ಇದ್ರು. ಮನೆಯ ಬಳಿ ಬಿಗಿ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಯಾಕಂದ್ರೆ ಇವರಿಗೆ ಅಂದ್ರೆ SIT ಅಧಿಕಾರಿಗಳಿಗೆ ಪೊಲೀಸರು ಕೂಡ ಸಾಥನ್ನ ನೀಡಿದ್ರು. ಈತ ಲೈಂಗಿಕ ಹಗರಣದ ಪ್ರಮುಖ ಆರೋಪಿ prajwal revanna ಪತ್ತೆಗೆ ಬ್ಲೂ ಕಾರ್ನರ್ ನೋಟಿಸನ್ನು ಜಾರಿ ಮಾಡೋದಕ್ಕೆ SIT ಅಧಿಕಾರಿಗಳಿಂದ ಮನವಿಯನ್ನ ಮಾಡಲಾಗಿದೆ. ಸದ್ಯ prajwal revanna ಎಲ್ಲಿದ್ದಾರೆ ಎಂಬ ಮಾಹಿತಿಯ ಪತ್ತೆಗೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ದೇಶದಲ್ಲಿ ಇದ್ದಾರೆ ಅನ್ನೋದು ಪತ್ತೆ ಆಗಬೇಕಾಗಿದೆ. ಈ ಬಗ್ಗೆ CBIಗೆ ಈಗಾಗಲೇ ಮನವಿಯನ್ನ ಮಾಡಲಾಗಿದೆ. ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡುವಂತೆ CBIಗೆ ಮನವಿಯನ್ನ ಮಾಡಲಾಗಿದೆ. ಇನ್ನು ಈ ಬ್ಲೂ ಕಾರ್ನರ್ ನೋಟಿಸ್ ಅಂದ್ರೆ ಏನು, ಯಾವ ಸಂದರ್ಭದಲ್ಲಿ ಇದನ್ನ ಬಳಕೆ ಮಾಡ್ತಾರೆ ಅನ್ನೋದನ್ನ ಒಂದ್ಸರಿ ನಾವು ನೋಡಬೇಕಾಗತ್ತೆ. ಈ ಬ್ಲೂ ಕಾರ್ನರ್ ನೋಟಿಸ್ ಆರೋಪಿಯ ನೆಲೆಯ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸುತ್ತೆ. ಅಂದ್ರೆ ಇಂಥ ಕೇಸಸ್ಗಳಾದಾಗ ಆರೋಪಿಗಳು ದೇಶವನ್ನ ಬಿಟ್ಟು ಓಡೋಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ಓಡ್ ಹೋಗಿರ್ತಾರೆ. ಹಾಗೇನೆ ಅವರು ಯಾವ ದೇಶದಲ್ಲಿದ್ದಾರೆ, ಏನು ಎತ್ತ ಎಲ್ಲವನ್ನೂ ಕೂಡ ನೋಡಬೇಕಾಗತ್ತೆ. ಹೀಗಾಗಿ ಈ ಬ್ಲೂ ಕಾರ್ನರ್ ನೋಟಿಸನ್ನು ಜಾರಿ ಮಾಡಲಾಗುತ್ತೆ. ಇನ್ನು ಈಗ ಸದ್ಯಕ್ಕೆ ಪ್ರಜ್ವಲ್ ಯಾವ ದೇಶದಲ್ಲಿ ಇದ್ದಾರೆ, ಎಲ್ಲಿ ಲೊಕೇಟ್ ಆಗಿದ್ದಾರೆ ಅನ್ನುವ ಚಲನವಲನ ಪತ್ತೆ ಮಾಡ್ತಾರೆ. ಹೀಗಾಗಿ ಈ ನೋಟಿಸ್ ಸುಳಿವನ್ನು ಪಡೆಯೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ನೋಟಿಸ್ ಆಗಿದೆ. ಆರೋಪಿಗಳು ಈ ರೀತಿಯಾಗಿ ತಪ್ಪಿಸ್ಕೊಂಡಾಗ ಈ ಬ್ಲೂ ಕಾರ್ನರ್ ನೋಟಿಸನ್ನು ಜಾರಿ ಮಾಡಿ ಆ ಆರೋಪಿಯ ಕಂಪ್ಲೀಟ್ ಡೀಟೇಲ್ಸನ್ನು ತೆಗೆದುಕೊಳ್ತಾರೆ.
ನೋಡಿ, ಈ ವಿಚಾರ ಅಂದರೆ ಪ್ರಜ್ವಲ್ ಪೆನ್ಡ್ರೈವ್ ವಿಚಾರ ಅನ್ನುವಂಥದ್ದು ಆಚೆ ಬರ್ತಾ ಇದ್ದಂಗೆ ಒಂದು ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಅದೇನಪ್ಪ ಅಂದರೆ, ಮೊಮ್ಮಗ ಮಾಡುವಂಥ ಈ ಗನಂದಾರಿ ಕೆಲಸದಿಂದ ದೊಡ್ಡಗೌಡರಿಗೆ ಭಾರೀ ದೊಡ್ಡ ಮಟ್ಟದ ಅವಮಾನ ಆಗಿರೋದಂತೂ ಸತ್ಯ. ಸೊ ಹೀಗಾಗಿ ನೀನು ದೇಶ ಬಿಟ್ಟು ಹೋಗು ಅಂತ ಹೇಳಿದ್ದಾರೆ. ಅವರ ಗೈಡೆನ್ಸ್ನ ಪ್ರಕಾರ ಪ್ರಜ್ವಲ್ ಈಗ ದೇಶವನ್ನು ಬಿಟ್ಟು ಹೋಗಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ಅವರ ತಂದೆ ರೇವಣ್ಣ ಅವರಿಗೆ ಗೈಡ್ ಮಾಡಿದ್ರು ದೇಶವನ್ನು ಬಿಟ್ಟು ಹೋಗೋದಕ್ಕೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಆ ಸಂದರ್ಭದಲ್ಲಿ ಅವರು ಜರ್ಮನಿಗೆ ಹೋಗಿದ್ದಾರೆ ಅನ್ನುವಂಥ ಮಾತುಗಳಿತ್ತು. ಆದರೆ ನಿಖರವಾಗಿ ಅವ್ರು ಎಲ್ಲಿ ಹೋಗಿದ್ದಾರೆ, ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಈ ಬ್ಲೂ ಕಾರ್ನರ್ ನೋಟಿಸ್ನ ಮುಖಾಂತರ ಕ್ವಿಕ್ಕಾಗಿ ಅವರು ಎಲ್ಲಿ ಹೋಗಿದ್ದಾರೆ, ಯಾವ ಸ್ಥಳದಲ್ಲಿದ್ದಾರೆ, ಅವರ ಚಲನವಲನಗಳು ಏನು ಅನ್ನೋದನ್ನು ಕಂಪ್ಲೀಟಾಗಿ ನೋಡಬಹುದು.